ಕಲ್ಲು ಕೋಳಿ ಇಲ್ಲಿ ಕೂಗಿ ಸಿರಾದ ಬಾಕಲಿಗೆ ಹೋಗಿ ಪಾಳ್ಯದವರು ಹಾಳಾತು ಅಂತ ಇದೊಂದು ಹೇಳಿದ್ರಪ್ಪ ನಮ್ಮ ತಾತ ಹೇಳೋದು.
ಎಸ್, ನೀವಿಲ್ಲಿ ನೋಡ್ತಿರೋದು ಒಂದು ಹಾಳಾದ ಊರು, ಅಂದರೆ ನಾಶವಾದಂತಹ ಒಂದು ಗ್ರಾಮವನ್ನು ನೋಡ್ತಾ ಇದ್ದೀರಿ. ಆದರೆ ಸರ್ಕಾರಿ ದಾಖಲೆಗಳಲ್ಲಿ, ಅದರಲ್ಲಿಯೂ ಕಂದಾಯ ಇಲಾಖೆಯ ದಾಖಲೆಗಳಲ್ಲಿ ಈಗಲೂ ಕೂಡ ಈ ಗ್ರಾಮ ಅಸ್ತಿತ್ವದಲ್ಲಿದೆ. ಹೌದು, Tumkur ಜಿಲ್ಲೆ Sira ತಾಲೂಕಿನಲ್ಲಿರುವ ಈ ಗ್ರಾಮದ ಸರ್ವೆ ನಂಬರಿನ ಪಾಣಿ ಪಟ್ಟೆಗಳನ್ನು ತಹಸೀಲ್ದಾರ್ ಕಚೇರಿನಲ್ಲಿ ನೀವು ಯಾವಾಗ ಬೇಕಾದರೂ ಈಗಲೂ ಕೂಡ ಪಡ್ಕೊಳ್ಬೋದು. ಹಾಗಿದ್ದರೆ ಈ ಗ್ರಾಮ ಎಲ್ಲಿದೆ, ಹೇಗಿದೆ, ಯಾಕೆ ಈ ಊರು ನಾಶವಾಯಿತು, ಇಲ್ಲಿ ಜನ ಎಲ್ಲೋದ್ರು, ಈ ಎಲ್ಲ ಮಾಹಿತಿಗಳನ್ನು ತಿಳಿಯೋದಕ್ಕೆ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಬೇಕು. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಿರೋದು ಆಳಾದೂರು ಅಥವಾ ಸರ್ಕಾರದ ಕಂದಾಯ ಇಲಾಖೆ ಭಾಷೆಯಲ್ಲಿ ಕರೆಯುವ ಬೇಚಾರಕ್ ಗ್ರಾಮ ಒಳಕಲ್ಲು. ಒಳಕಲ್ಲು ಅಂದ ಕೂಡಲೇ ಈಗಿನ ಮಿಕ್ಸಿ ಅಂದರೆ ಖಾರ ಸಾಂಬಾರ ಅರೆಯುವ ಮಿಕ್ಸಿಗೆ ಬದಲಾಗಿ ಹಿಂದೆ ಬಳಸುತ್ತಿದ್ದ ಒಳಕಲ್ಲು ಅಂದರೆ ಖಾರ ಸಾಂಬಾರವನ್ನು ರುಬ್ಬಲು ಬಳಸ್ತಿದ್ದಂತಹ ಒಳಕಲ್ಲು ನೆನಪಾಗ್ತದೆ ಅಲ್ವಾ? ಇರ್ಬೋದು. ಈ ಹಿಂದೆ ಅಸ್ತಿತ್ವದಲ್ಲಿದ್ದ ಈ ಗ್ರಾಮಕ್ಕೆ ಒಳಕಲ್ಲು ಅಂತ ಹೆಸರು ಬರಲಿಕ್ಕೆ ಆ ಖಾರ ಸಾಂಬಾರ ಅರೆಯುವ ಒಳಕಲ್ಲು ಕೂಡ ಕಾರಣ ಆಗಿರ್ಬೋದು. ಆದರೆ ಇಲ್ಲಿಗೆ ಸಮೀಪದಲ್ಲೇ ಒಂದು ಬೃಹತ್ತಾದಂಥ ಬಂಡೆ ಇದೆ. ಅದು ವಿಶ್ವಪ್ರಸಿದ್ಧಿಯಾದಂತಹ ಗ್ರೇ ಗ್ರಾನೈಟ್ ಅಂತ ಕರೆಯುವ ಮದ್ದಕ್ಕನಹಳ್ಳಿ ಬಂಡೆ. ಆ ಬಂಡೆಯ ಕಾರಣಕ್ಕೂ ಕೂಡ ಕಲ್ಲು, ಒಳಕಲ್ಲು ಅನ್ನುವ ಹೆಸರು ಬಂದಿರಬಹುದು. ಅಂದ ಹಾಗೆ ಈ ಬೇಚಾರಕ್ ಒಳಕಲ್ಲು ಗ್ರಾಮ Sira ತಾಲೂಕಿನ ಮದ್ದಕ್ಕನಹಳ್ಳಿ, ಮೊಸರುಕುಂಟೆ, ತಾವರೆಕೆರೆ ಸಮೀಪದಲ್ಲಿದೆ. ಈ ಗ್ರಾಮಕ್ಕೆ ಒಳಕಲ್ಲು ಅನ್ನುವ ಹೆಸರು ಬರಲಿಕ್ಕೆ ಇನ್ನೊಂದು ಕಾರಣವನ್ನು ಕೂಡ ನಾವು ಊಹಿಸ್ಬೋದಾಗಿದೆ. ಅದೇನಪ್ಪ ಅಂದರೆ, Sira ತಾಲೂಕಿನಲ್ಲಿರುವ ಪ್ರಮುಖ ಅಥವಾ ಪ್ರಧಾನವಾದಂತಹ ಸಮುದಾಯ ಅಂದರೆ ಕುಂಚಿಟಿಗ ಒಕ್ಕಲಿಗ ಸಮುದಾಯ. ಈ ಕುಂಚಿಟಿಗ ಒಕ್ಕಲಿಗ ಸಮುದಾಯದಲ್ಲಿ 48 ಕುಲ ಅಂತ ವಿಂಗಡಿಸಲಾಗಿದೆ. ಆ 48 ಕುಲಗಳಲ್ಲಿ ಈ ಒಳಕಲ್ಲವರು ಅನ್ನುವ ಒಂದು ಕುಲವೂ ಇದೆ. ಆ ಒಳಕಲ್ನವರು ಪ್ರಧಾನವಾಗಿ ಇಲ್ಲಿ ವಾಸ ಮಾಡಿದ್ರಿಂದ ಈ ಗ್ರಾಮಕ್ಕೆ ಒಳಕಲ್ಲು ಅನ್ನುವ ಹೆಸರು ಕೂಡ ಬಂದಿರಬಹುದು. ಈ ಒಳಕಲ್ಲು ಗ್ರಾಮ ಈಗ ಇಲ್ಲದೇ ಇರಬಹುದು, ಆದರೆ ಇಲ್ಲಿ ಆಗ ದೇವಸ್ಥಾನಗಳಿದ್ವಲ್ಲ, ಅವು ಈಗಲೂ ಕೂಡ ಇಲ್ಲಿ ಅಸ್ತಿತ್ವದಲ್ಲಿವೆ. ಅವು ತನ್ನದೇ ಆದ ಭಕ್ತರನ್ನು ಒಡ್ಡಿ ಹಬ್ಬ ಹರಿದಿನ ಜಾತ್ರೆಗಳು ಕೂಡ ಇಲ್ಲಿ ನಡೀತವೆ. ಆದರೆ ಆ ದೇವಸ್ಥಾನಗಳು ಯಾವುವು, ಸ್ಥಳೀಯರನ್ನೇ ಕೇಳಿ.
ಮದ್ದಮ್ಮ, ಮದ್ದಮ್ಮ, ರಂಗಪ್ಪ, ಒಳಕಾಲ್ ರಂಗಪ್ಪ ಅಂದರೆ ರಂಗಪ್ಪ ಅಂದರೆ ಗೊತ್ತಾಗಲ್ಲ, ಒಳಕಾಲ್ ರಂಗಪ್ಪ ಅಂದರೆ ಗೊತ್ತಾಗಲ್ಲ. ಅದು ಒಳಕಾಲ್ ಹನುಮಂತರಾಯ, ಅದು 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 ಅಲ್ಲಿ ಇರೋದು ಒಳಕಾಲ್ ಹನುಮಂತರಾಯ. ಇದು ಒಳಕಲ್ಲು ದುರ್ಗವ್ವ, ದುಗ್ಗಮ್ಮ ಅಂತ ನಾವಂತೀವಿ, ದುರ್ಗವ್ವ ಇದು ಒಳಕಲ್ಲು ದುರ್ಗವ್ವ ಇದು. ಇಲ್ಲಿ ಆ ಕಡೆಗೆ ಒಂದು ಇವ್ರದ್ದು ಈ ಗೋವಿಂದ, ಅಕ್ಷರ ಗೋವಿಂದ ಅವ್ರದ್ದೊಂದು ಐತೆ. ಅದು ಐಸ್ ಬರಲ್ಲ, ಲಕ್ಕಮ್ಮ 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 ಅವ್ರದ್ದೊಂದು ಐತೆ. ಆಮೇಲಿಂದ ಇವ್ರದ್ದು ಈರ್ಗಾನಹಳ್ಳಿ ಮಣೆಗಾರರದ್ದು ಇಲ್ಲಿ ಒಂದು ಇದು ಅದ್ರ ಹೆಸರು ಎಂಥದ್ದು ಅಂತಾರೆ, ನಾಗಪ್ಪ ಐತೆ ಒಟ್ಟಿಗೆ.
ಈಗ ಮಾತನಾಡಿದವರು ಈ ಬೇಚಾರಕ್ ಒಳಕಲ್ಲು ಗ್ರಾಮಕ್ಕೆ ಸಮೀಪದ ಮದ್ದಕ್ಕನಹಳ್ಳಿ ಗೊಲ್ಲರಟ್ಟಿಯವರು. ಅವ್ರು ಹೇಳ್ದಂತೆ ಇಲ್ಲಿ ಮಡಿವಾಳರು, ಮಣೆಗಾರರು ಸೇರಿದಂತೆ ಎಲ್ಲ ಜಾತಿಯ ಜನ ವಾಸ ಇದ್ದರು ಅನ್ನೋದು ಗೊತ್ತಾಗ್ತದೆ. ಹಾಗೆ ಇಲ್ಲಿ ಮದ್ದಮ್ಮ, ದುಗ್ಗಮ್ಮ, ಲಕ್ಕಮ್ಮ, ರಂಗನಾಥ ಸ್ವಾಮಿ, ಆಂಜನೇಯ ಸ್ವಾಮಿ ದೇವಸ್ಥಾನಗಳು ಇವೆ. ಇವು ತನ್ನದೇ ಆದ ಭಕ್ತರನ್ನು ಹೊಂದಿದ್ದು ಈ ಮದ್ದಮ್ಮನ ದೇವಸ್ಥಾನ ತುಂಬ ಪ್ರಸಿದ್ಧವಾದಂಥದ್ದು. ಈ ಕುಂಚಿಟಿಗರ ಕುಲದಲ್ಲಿ 48 ಕುಲ ಅನ್ನಲ್ಲ, ಅದರಲ್ಲಿ ಕಂಬಳಿಯವರ ಮನೆದೇವರು ಕೂಡ ಮದ್ದಮ್ಮ ಆಗಿದೆ. ಹಾಗೆ ಇಲ್ಲಿ ರಂಗನಾಥ ಸ್ವಾಮಿ ಇದೆಯಲ್ಲ, ಅದು ಅಲ್ಪೇನವ್ರ ಕುಲದವರ ಮನೆದೇವರಾಗಿದೆ. ಕುಲ ಬಾಂಧವರ ಕುಲದೇವರುಗಳನ್ನು ಹೊಂದಿರುವಂತಹ ಈ ಒಳಕಲ್ಲು ಗ್ರಾಮ ಯಾಕೆ ನಾಶವಾಯಿತು ಅಂತ ಊಹಿಸೋದಾದರೆ, ಒಂದು ಪ್ಲೇಗು ಅಂದರೆ ಕಾಲರ ಕೂಡ ಕಾರಣ ಆಗಿರ್ಬೋದು. ಕಾಲರದಿಂದ ಇಡೀ ಊರೇ ಸರ್ವನಾಶವಾಗಿ ನಂತರ ಆ ಗ್ರಾಮ ಬೇಚರಕ್ಕಾಗಿರ್ಬೋದು. ಇನ್ನೊಂದು ಯುದ್ಧ ಕಾಲಗಳು, ಆಗ ಬೇರೆ ಬೇರೆಯ ಯುದ್ಧಗಳು ನಡೀತಿದ್ದು, ಆ ಯುದ್ಧದಲ್ಲಿ ನಾಶವಾಗಿರ್ಬೋದು. ಹಾಗೆ ಇನ್ನೊಂದು ಮಾತಿದೆ, ಈ ನಮ್ಮ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ ಸಿರಾದಿಂದ ಸಾಕಷ್ಟು ಜನರನ್ನು ಗಂಜಾಮ್ಗೆ ಶಿಫ್ಟನ್ನು ಮಾಡ್ತಾರೆ. ನಾವು ಹುಡುಗರಾಗಿದ್ದಾಗ ಒಂದು ಮಾತಿತ್ತು, ಗಂಜಾಮ್ಗೆ ಹೆಣ ಊರಕ್ಕೆ ಹೋಗು ಅಂತ. ಅಂದರೆ ಗಂಜಾಮ್ನಲ್ಲಿ ಕೆಲಸ ಮಾಡಲಿಕ್ಕೆ ಟಿಪ್ಪು ಇಲ್ಲಿಯ ಸಿರಾದರನ್ನ ಶಿಫ್ಟ್ ಮಾಡ್ತಾರೆ. ಇವತ್ತಿಗೂ ಕೂಡ ಮೈಸೂರು, ಶ್ರೀರಂಗಪಟ್ಟಣ ಹಾಗೂ ಗಂಜಾಮ್ನಲ್ಲಿ Sira ಮೂಲದವರು ವಾಸ ಇದ್ದಾರೆ. ಹೀಗೆ ಶಿಫ್ಟ್ ಆಗಿರುವ ಆ ಜನ ಕೂಡ ಈ ಒಳಕಲ್ಲು ಗ್ರಾಮದವರು ಕೂಡ ಆಗಿರ್ಬೋದು. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.